Hi dears, ಎಲ್ಲ ಹೆಂಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ಮತ್ತು ಇವತ್ತಿನ ಇನ್ಫಾರ್ಮೇಷನ್ ಏನು ನಿಮಗೆ ಅಂದರೆ, best vitamin C. Vitamin C ಮಾರ್ಕೆಟ್ಗಳಲ್ಲಿ ತುಂಬ ಥರ ಸಿಗುತ್ತಲ್ವಾ? ಅದು ಪ್ರೈಸ್ ವೈಸಲ್ಲೂ ತುಂಬ ವೇರಿಯೇಷನ್ ಇರುತ್ತೆ, ಸೊ ಕ್ವಾಲಿಟಿನಲ್ಲೂ ತುಂಬ ವೇರಿಯೇಷನ್ ಇರುತ್ತೆ. ಆ ಕಾರಣಕ್ಕೆ ಸೊ ಬೆಸ್ಟ್ ಒಂದು ಫೈವ್ ವಿಟಮಿನ್ ಸಿ ಯಾವ್ದ್ಯಾವ್ದಿದೆ ಸೀರಮ್ಮು ಅಂತ ಇವತ್ತು ಇನ್ಫಾರ್ಮೇಶನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಮತ್ತೆ ನಿಮ್ಮೆಲ್ಲರಿಗೂ ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ, ವಿಟಮಿನ್ ಸಿ ನಮ್ಮ ಸ್ಕಿನ್ಗೆ ತುಂಬಾನೇ ಒಳ್ಳೇದು. ಯಾಕೆ ಹೇಳಿ? ಅದರಿಂದ ಏನು ಬೆನಿಫಿಟ್ ಗೊತ್ತಾ? ವಿಟಮಿನ್ ಸಿ ಯೂಸ್ ಮಾಡೋದ್ರಿಂದ ನಮಗೆ ಸನ್ ಅಂದರೆ ನಮ್ಮ ಸೂರ್ಯನಿಂದ ಆಗುವಂಥ ಟ್ಯಾನ್ನ ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಮತ್ತೆ ಸೂರ್ಯನ ಟ್ಯಾನಿಂದ ಆಗುವಂಥ ಪ್ರಾಬ್ಲಮ್ಸ್ ಏನಿದೆ, ನಮ್ಮ ಸ್ಕಿನ್ನಲ್ಲಾಗೋ ಫೈನ್ ಲೈನ್ಸ್ಗಳು, ಅದಕ್ಕೂ ಕೂಡ ಲೈನ್ನು ಕೂಡ ರಿಕವರ್ ಮಾಡುತ್ತೆ ವಿಟಮಿನ್ ಸಿ. ಮತ್ತು ಪಿಗ್ಮೆಂಟೇಷನ್ನು, ನಮ್ಮ ಏಜ್ ಆದಮೇಲೆ ಪಿಗ್ಮೆಂಟೇಷನ್ ಕಾಮನ್ ಅಲ್ಲ, ಏಜ್ಗಾಗಲಿ ಮತ್ತು ಇನ್ನು ನಮ್ಮ ತುಂಬ ಹಲವಾರು ರೀತಿಯಿಂದ ಪಿಗ್ಮೆಂಟೇಷನ್ ಆಗುತ್ತೆ ನಮ್ಮ ಸ್ಕಿನ್ನಲ್ಲಿ. ಸೊ ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಮತ್ತು ಇನ್ನೊಂದೇನು ಅಂದರೆ ಮೇಯ್ನು ಓಪನ್ ಪೋರ್ಸ್. ನಮ್ಮ ಸ್ಕಿನ್ನಲ್ಲಿ ಎಲ್ಲರಿಗೂ ಆಲ್ಮೋಸ್ಟ್ ಇದು ದೊಡ್ಡವರು ಚಿಕ್ಕವರು ಅಂತ ಇಲ್ಲ, ಈಗಿನ ಫುಡ್ಡು ರೀತಿ ಆಗಿರ್ಬೋದು, ನಾವು ತಗೊಳ್ಳೋ ಅಂಥ ಕ್ರೀಮ್ಗಳು, ಮತ್ತು ನಾವು ಹೆಚ್ಚಾಗಿ ಎಕ್ಸ್ಪೋಸ್ ಮಾಡ್ಕೊಳ್ಳೋದು ಸೂರ್ಯನ ಕಿರಣಗಳಿಗೆ, ಈ ಥರ ಎಲ್ಲ ಇದ್ದಾಗ ನಮಗೆ ಓಪನ್ ಪೋರ್ಸ್ ಆಗಿಬಿಡುತ್ತೆ. ಸೊ ಆ ಓಪನ್ ಪೋರ್ಸ್ಗೆ ತುಂಬ ಬೆಸ್ಟು ವಿಟಮಿನ್ ಸಿ ಅಲ್ವಾ? ಸೊ ಅದಲ್ದಲೇ ಮತ್ತೆ ನಮ್ಮ ಪಿಂಪಲ್ ಆಗಿ ಮಾರ್ಕ್ ಹಾಗೆ ಉಳಿದ್ಬಿಡುತ್ತಲ್ವಾ, ಪಿಂಪಲ್ ಹೋಗ್ಬಿಡುತ್ತೆ, ಆಮೇಲೆ ಮಾರ್ಕ್ ಮಾತ್ರ ಹೋಗೋದೇ ಇಲ್ಲ. ಸೊ ಅದಕ್ಕೂ ಕೂಡ ಬೆಸ್ಟ್ ಅಂದರೆ ವಿಟಮಿನ್ ಸಿ. ಇನ್ನೊಂದು ಮೇಯ್ನ್ ಅಂತ ಏನಂದರೆ, ನಮ್ಮ ಸ್ಕಿನ್ನ ಸಖತ್ ಬ್ರೈಟನ್ನಾಗಿ ಮತ್ತು ಯಂಗ್ ಫುಲ್ ಆಗಿ ವಿಟಮಿನ್ ಸಿ ಇಡುತ್ತೆ. ಸೊ ಆ ಕಾರಣಕ್ಕೆ ಇವತ್ತು ಬೆಸ್ಟ್ ಒಂದು ಫೈವ್ ವಿಟಮಿನ್ ಸಿ ಸೀರಮ್ಗಳು ಈಸಿಯಾಗಿ ನಿಮಗೆ ಮಾರ್ಕೆಟ್ಗಳಲ್ಲಿ ಅಥವಾ ಆನ್ಲೈನಲ್ಲಿ ಯಾವ್ದ್ಯಾವ್ದು ಸಿಗುತ್ತೆ ಅಂತ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಮತ್ತು ಈ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಯಾಕೆ ಗೊತ್ತಾ? ಲಾಸ್ಟಲ್ಲೂ ಕೂಡ ನಿಮಗೆ ಇನ್ಫಾರ್ಮೇಷನ್ ಇರುತ್ತೆ. ಲಾಸ್ಟಲ್ಲಿ ನಾನು ಏನು ಹೇಳ್ತೀನಿ ಅಂದರೆ, ಬೆಸ್ಟ್ ವಿಟಮಿನ್ ಸಿ ನಾವು ಬರೇ ಸೀರಮ್ ಮೂಲಕ ಅಥವಾ ಟ್ಯಾಬ್ಲೆಟ್ಸ್ ಮೂಲಕ ನಾವು ತಗೊಳ್ಳೋದಲ್ದಲೆ ನಮ್ಮ ಫುಡ್ಡಲ್ಲೂ ಕೂಡ ಅಥವಾ ನಾವು ತಗೊಳ್ಳೋ ಅಂಥ ಫ್ರೂಟ್ಸಲ್ಲಿ ಯಾವ್ದ್ಯಾವ್ದು ಬೆಸ್ಟ್ ನಮ್ಮ ವಿಟಮಿನ್ ಸಿ ಇರುವಂಥ ಫ್ರೂಟ್ಸು ಅಂತ ನಾನು ನಿಮಗೆ ಇವತ್ತು ಹೇಳ್ತೀನಿ. ಮತ್ತು ಎಲ್ಲದಕ್ಕಿಂತ ಒಂದು ಮುಖ್ಯವಾಗಿ ಹೇಳಬೇಕು ಅಂದ್ಕೊಂಡಿರೋದೇನೆಂದರೆ, ನನ್ನ ವೀಡಿಯೋಸ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮಗೆಲ್ಲ ಖುಷಿ ಆದರೆ, ನಾನು ಹೇಳ್ತಿರೋ ಇನ್ಫಾರ್ಮೇಷನ್ ಇಷ್ಟ ಆಗ್ತಿದೆ ಅಂದರೆ ಖಂಡಿತ ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks. ಮತ್ತು ಫಸ್ಟ್ ಟೈಮ್ ನನ್ನ ವೀಡಿಯೋ ಯಾರಾದರೂ ನೋಡ್ತಿದ್ರೆ ಅವ್ರಿಗೆ ಈ ಮೂಲಕ ನನ್ನ ವಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಓಕೆನಾ? ಇವಾಗ ಹೋಗೋಣ, ಟೈಮ್ ವೇಸ್ಟ್ ಮಾಡೋದೇ ಬೇಡ, ನೋಡೋಣ ನಾವು ಯಾವುದೇ ಬೆಸ್ಟ್ ವಿಟಮಿನ್ ಇ ಸೀರಮ್ಮು ಮತ್ತು ವಿಟಮಿನ್ ಸಿ ಇರುವಂಥ ಫ್ರೂಟ್ಸ್. ಓಕೆನಾ? ಲಾಸ್ಟ್ವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ.
ಬೆಸ್ಟ್ ಫೈವ್ ವಿಟಮಿನ್ ಸಿ ಸೀರಮ್ಗಳು ಹೇಳ್ತೀನಿ. ಅದರಲ್ಲಿ ಡರ್ಮಾ ವಿಟಮಿನ್ ಸಿ ತುಂಬ ಚೆನ್ನಾಗಿದೆ ಸೀರಮ್ಮು. ಮತ್ತು ಅದಲ್ದಲೆ ಮಿನಿಮಲಿಸ್ಟ್ ಇದು ಕೂಡ ಬೆಸ್ಟ್ ಇದೆ, ಈಸಿಯಾಗಿ ನಿಮಗೆ ಅವೈಲೇಬಲ್ ಇದೆ ಇದೆಲ್ಲ ಆನ್ಲೈನಲ್ಲಿ. ಮತ್ತು ಗಾರ್ನಿಯರ್ದು ವಿಟಮಿನ್ ಸಿ ಇದು ಕೂಡ ಬೆಸ್ಟ್ ಸೀರಮ್ಮು ಮತ್ತು ಪ್ರೈಸ್ ಕೂಡ ಓಕೆ. ಲ್ಯಾಕ್ಮಿದು ಅಷ್ಟೇ vitamin C nine to five ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮತ್ತು ಲಾಸ್ಟ್ ಫ್ಲಮ್ ಅವ್ರದ್ದು ಇದು ಅಷ್ಟೇ ಬೆಸ್ಟ್ ಇರುತ್ತೆ. ಸೊ ನಿಮಗೆ ಈ ಬೆಸ್ಟ್ ಫೈವಲ್ಲಿ ನಿಮ್ಗೆ ಯಾವುದು ಅವೈಲಬಲ್ ಅನಿಸುತ್ತೋ, ಯಾವುದು ಈಸಿಯಾಗಿ ತೊಗೋಬೋದೋ ಅದನ್ನು ತಗೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ವಿಟಮಿನ್ ಸಿ ಇರುವಂಥ ಫ್ರೂಟ್ಸ್ಗಳು, ಇದು ಅಷ್ಟೇ ಈಸಿಯಾಗಿ ನಾವು ನಮ್ಮ ದಿನನಿತ್ಯದಲ್ಲಿ ಸೇವನೆ ಮಾಡ್ಬೋದು. ಕಿತ್ತಳೆ ಹಣ್ಣು ಮತ್ತು ಕಿವಿ ಫ್ರೂಟ್ಸ್ ಇದು ಅಷ್ಟೇ, ಇದು ತುಂಬ ಒಳ್ಳೆಯದು. ಮತ್ತು ಸೀಬೆಹಣ್ಣು, ಸೀಬೆಹಣ್ಣು ನಾವೆಲ್ಲ ತಿಂತಾನೆ ಇರ್ತೀವಲ್ವ. ಮತ್ತು ಟೊಮೊಟೊ ನಾವು ಡೈಲಿ ಯೂಸ್ ಮಾಡ್ತೀವಿ. ಸ್ಟ್ರಾಬೆರಿ ಇದರಲ್ಲೂ ಕೂಡ ತುಂಬ ವಿಟಮಿನ್ ಸಿ ಇರುತ್ತೆ. ಮತ್ತು ದಾಳಿಂಬ್ರೆ ಮತ್ತು ಪಪ್ಪಾಯ, ಪಪ್ಪಾಯ ತುಂಬ ಒಳ್ಳೆಯದು ಹೆಲ್ತ್ಗೆ. ಮತ್ತು ನಿಂಬೆಹಣ್ಣು ಇದು ಅಷ್ಟೇ. ಮತ್ತು ನೆಲ್ಲಿಕಾಯಿ, ನೆಲ್ಲಿಕಾಯಿ ಮತ್ತು ಬೆಟ್ಟ ನೆಲ್ಲಿಕಾಯಿ ಇವೆರಡೂ ಅಷ್ಟೇ ತುಂಬ ಬೆಸ್ಟ್ ಇದೆ. ವಿಟಮಿನ್ ಸಿ ಫ್ರೂಟ್ಸು ಮತ್ತು ವಿಟಮಿನ್ ಸಿ ಸೀರಮ್ಮು ನೋಡಿದ್ರಲ್ವಾ, ಇದೆಲ್ಲ ಯೂಸ್ ಮಾಡಿಕೊಂಡು ನಿಮ್ಮ ಫೇಸ್ನ ನಿಮ್ಮ ಸ್ಕಿನ್ನ ಹೆಲ್ದಿ ಮಾಡ್ಕೊಳ್ಳಿ.
ನೋಡಿದ್ರಲ್ವಾ, ಬೆಸ್ಟ್ ವಿಟಮಿನ್ ಸಿ ಸೀರಮ್ಮು ಮತ್ತು ಬೆಸ್ಟು ವಿಟಮಿನ್ ಸಿ ಇರುವಂಥ ಫ್ರೂಟ್ಸು. ನಾವು ಯೂಶ್ವಲಾಗಿ ನಿಮ್ಗೆಲ್ಲರಿಗೂ ತಲೇಲಿ ಒಂದು ಕ್ವಶನ್ ಇರುತ್ತಲ್ವ, ವಿಟಮಿನ್ ಸಿನ ಯಾವಾಗ ಹಚ್ಕೊಳ್ಳೋದು ಅನ್ನೋದು. ವಿಟಮಿನ್ ಸಿನ ನಾವು ಆದಷ್ಟು ನೈಟ್ ಟೈಮ್ ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ನೈಟ್ ಟೈಮ್ ಹಚ್ಕೊಂಡು ಸ್ವಲ್ಪ ನಿಮ್ಮ ಕೈಲಿ ಯಾವ್ಯಾವ ಸ್ಟೆಪ್ಸು, ನಾನು ತುಂಬ ಥರ ಸ್ವಲ್ಪ ಸ್ಕಿನ್ ಲಿಫ್ಟಿಂಗ್ ಬಗ್ಗೆ ಆ ಥರದ್ದು ಮಸಾಜ್ ಸ್ಟೆಪ್ಸ್ಗಳನ್ನ ನಿಮಗೆ ಹೇಳಿದ್ದೀನಿ ನಾನು ಲಾಸ್ಟ್ ವೀಡಿಯೋಗಳಲ್ಲೆಲ್ಲ. ಸೊ ಆ ಪ್ರಕಾರ ಸ್ವಲ್ಪ ನೀವು ನಿಮ್ಮ ಕೈಲಿ ಆದಷ್ಟು ಜೆಂಟಲಾಗಿ ಮಸಾಜ್ ಮಾಡ್ಕೊಳ್ಳಿ, ಇದರಿಂದ ತುಂಬ ಯೂಸ್ ಇದೆ. ಆದಷ್ಟು ನೀಟಾಗಿ ಫೇಸ್ ವಾಶ್ ಮಾಡಿಬಿಟ್ಟು first night time vitamin C ಸೀರಮ್ನ apply ಮಾಡಿ, ತುಂಬ ನಿಮಗೆ ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಇದರಿಂದ. ಮತ್ತು ನೀವು ಬೆಳಗ್ಗೆ ಹೊತ್ತು ಕೂಡ ಯೂಸ್ ಮಾಡ್ಬೋದು, ಯೂಸ್ ಮಾಡಲೇಬಾರ್ದು ಅಂತ ಏನಿಲ್ಲ. ಬೆಳಗ್ಗೆ ಹೊತ್ತು ಅಷ್ಟೇ ನೀವು ಫಸ್ಟು ಮಾಯಿಶ್ಚರೈಸರ್ ಹಚ್ಚೋದಕ್ಕೂ ಮುಂಚೆ ವಿಟಮಿನ್ ಸಿ ವಿಟಮಿನ್ ಸಿ ಅಥವಾ ಯಾವುದೇ ಒಂದು ಸೀರಮ್ಗಳಾಗಲಿ ಅದನ್ನು ನಾವು ಫೇಸ್ ವಾಶ್ ಮಾಡಿದ ತಕ್ಷಣ ಯಾವ ಥರದ್ದು ಮಾಯಿಶ್ಚರೈಸರು ಏನೂ ಇರಬಾರ್ದು ನಮ್ಮ ಸ್ಕಿನ್ನಲ್ಲಿ, ಅವಾಗಷ್ಟೇ ನಾವು ಸೀರಮ್ಗಳನ್ನ ಯೂಸ್ ಮಾಡಬೇಕು. ಯಾಕೆಂದರೆ ಆ ಸೀರಮು ನೀಟಾಗಿ ನಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗಲಿ ಅನ್ನೋ ಕಾರಣಕ್ಕೆ ಅಲ್ವಾ. ಸೊ ಹಾಗಾಗಿ ನೀವು ಆದಷ್ಟು ಫೇಸ್ ವಾಶ್ ಮಾಡಿದ ತಕ್ಷಣ
ವಿಟಮಿನ್ ಸಿ ಸೀರಮ್ನ ಅಪ್ಲೈ ಮಾಡಿ, ತುಂಬ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಈ ಇನ್ಫಾರ್ಮೇಷನ್ ಎಲ್ಲ ನಿಮಗೆ ಕರೆಕ್ಟಾಗಿ ರೀಚ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಮತ್ತು ನನ್ನ ವೀಡಿಯೋಸ್ನ ಹೀಗೆ ನೋಡಿ ಸಪೋರ್ಟ್ ಮಾಡಿ. ಹೋಗ್ಬಲ್ಲ, bye, love you, take care.